ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಂದಗೋಕುಲ ಧಾರಾವಾಹಿಯ 118ನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ please to subscribe and support. Meena ಅವರು ಆಫೀಸಿಂದ ಬರ್ತಾ ಅತ್ತೆ ಅತ್ತೆ ಅಂತ ಕೂಗ್ತಾ ಇರ್ತಾರೆ. ಗಿರ್ಜಾ ಅವರು, ಏನೇ ಅತ್ತೆ ಅತ್ತೆ ಅಂತ ಕೂಕೋತಿದ್ಯಾ, ಆ ಕೆಲಸದಲ್ಲಿ ಏನಾದರೂ ಬಡ್ತಿ ಸಿಗ್ತಾನೆ? ಮೀನಾ ಅವರು, ಅಯ್ಯೋ ಇರಿ ಅತ್ತೆ, ನಮ್ಮ ಮಿಲ್ಟ್ರಿ ಮಾವೊಂದು ಮೂಡ್ ಹೇಗಿದೆ, ಅವ್ರ ಹತ್ರ ನಾನೇನೋ ಹೇಳ್ಬೇಕು. ಗಿರ್ಜಾ ಅವರು, ಹಾಕ್ತೀನಿ ನೋಡು, ವಿಷಯ ಮೊದಲು ಏನು ಅಂತ ನನ್ನ ಹತ್ರ ಹೇಳೆ. ಮೀನಾ ಅವರು, ಮೊದಲು ಮಾವನ ಹತ್ರ ಮೀನಾ ಏನೋ ಹೇಳ್ಬೇಕಂತೆ ಅಂತ ಹೇಳಿ. ಗಿರ್ಜಾ ಅವರು, ಅಯ್ಯೋ ನಾನು ಹೇಳಲ್ಲಪ್ಪ. ಮೀನಾ, ಹೇಳಿ ಅತ್ತೆ. ಗಿರ್ಜಾ, ಏ ಸುಮ್ಮನಿರೆ. ಗಿರ್ಜಾ ಅವರು, ರೀ ರೀ. ಮೀನಾ ಅವರು, ಕೇಶವ. ನಂದ ಅವರು, ಏನು ಗಿರ್ಜಾ? ಗಿರ್ಜಾ ಅವರು, ರೀ ಅದು ನಮ್ಮ ಮೀನಾ ನಿಮ್ಮ ಹತ್ರ ಏನೋ ಹೇಳ್ಬೇಕಂತೆ. ಕೇಶವ, ಮೀನಾ ಅದೇನು ಹೇಳು. ಮೀನಾ ಅವರು, ಅದು ನನ್ನ ಜೊತೆ ಕೆಲಸ ಮಾಡೋರು ಒಬ್ರು ಸುರೇಖಾ ಆಂಟಿ ಅಂತ ಇದ್ದಾರೆ, ಅವ್ರ ಮಗನ್ಗೆ ಹುಡುಗನ್ ಹುಡುಕ್ತಿದಾರಂತೆ. ನಾನು ಬಾವನ್ ಬಗ್ಗೆ ಹೇಳ್ದೆ, ಅದಕ್ಕೆ ಅವರು ಮನೆಗೆ ಹೋಗಿ ಮಾತಾಡ್ತೀನಿ, ನೀನು ಮನೆಗೆ ಹೋಗಿ ಮಾತಾಡು, ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳಿದ್ರು. ಈಗಷ್ಟೇ ಮನೆಗೆ ಬರ್ಬೇಕಾದ್ರೆ ಕಾಲ್ ಮಾಡಿದ್ರು, ಅವರು ನಾಳೆನೇ ಹೆಣ್ಣೋಡಕ್ ಬರ್ಬೋದು ಅಂತ ಹೇಳಿದ್ದಾರೆ. ಎಲ್ಲ ಓಕೆ ಆದ್ರೆ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಗಿರ್ಜಾ ಅವರು, ಹೌದೇನೆ ಮೀನಾ, ನೀನು ಅವ್ರಿಗೆ ನಮ್ಮ ಮನೆ ವಿಷಯ ಎಲ್ಲ ಹೇಳಿದ್ಯಾ ಅಲ್ವಾ? ಅಂದ್ರೆ ನಿನ್ ಮದ್ವೆ ಬಗ್ಗೆ, ವಲ್ಲಭನ್ ಮದ್ವೆ ಬಗ್ಗೆ. ಮೀನಾ ಅವರು, ಹ್ಞೂ ಅತ್ತೆ, ಎಲ್ಲ ಕ್ಲಿಯರಾಗಿ ಹೇಳಿದ್ದೀನಿ, ನಿಮ್ಗೆ ಓಕೆ ಆದರೆ ನಮ್ಮ ಬಾವನ್ ಒಂದ್ಸತಿ ನೋಡಿ ಅಂತಲೂ ಹೇಳಿದ್ದೀನಿ, ಅದಕ್ಕೆ ಅವರು ಓಕೆ ಅಂತ ಹೇಳಿದ್ದಾರೆ. ಹುಡುಗಿನೂ ತುಂಬ ಚೆನ್ನಾಗಿದ್ದಾಳೆ, ಒಳ್ಳೆಯವಳು ಕೂಡ ಹೌದು. ಅದಕ್ಕೆ ನೀವು ಬಾವ ಮಾವ ಒಪ್ಕೊಂಡ್ರೆ ನಾಳೆನೇ ಹೆಣ್ಣೋಡಕ್ಕೆ ಹೋಗೋಣವಾ? ಗಿರ್ಜಾ ಅವರು, ರೀ ಹೆಣ್ಣೋಡಕ್ಕೆ ಹೋಗೋಣವಾ? ನನ್ಗೆ ಯಾಕೋ ಈ ಸಂಬಂಧ ತುಂಬ ಒಳ್ಳೆ ಸಂಬಂಧ ಅಂತ ಅನ್ನಿಸ್ತಾ ಇದೆ ರೀ. ರೀ, ಸಂಬಂಧ ಯಾರಿಂದ ಬಂತು ಅನ್ನೋದು ಮುಖ್ಯ ಅಲ್ಲ, ಆ ಸಂಬಂಧ ಒಳ್ಳೇದ ಕೆಟ್ಟದ, ಆ ಸಂಬಂಧ ನಮ್ಮನೆಗೆ ಆಗುತ್ತಾ ಅನ್ನೋದು ನೋಡೋದು ಮುಖ್ಯ. ಹೋಗೋಣ ರೀ, ಹೋಗಿ ಹೆಣ್ಣು ನೋಡ್ಕೊಂಡು ಬರೋಣ, ಏನಂತೀರಾ? ಒಪ್ಕೊಳ್ರಿ. ಮಾಧವ ಅವರು, ಬೇಡಮ್ಮ, ನಾವೆಲ್ಲರೂ ಹೋಗೋದು, ಅವರು ಸಂಬಂಧ ಬೇಡ ಅನ್ನೋದು, ನಾವು ನೊಂದ್ಕೊಂಡು ವಾಪಸ್ ಬರೋದು, ಇವೆಲ್ಲ ಬೇಡವೇ ಬೇಡ ಅಮ್ಮ. ಮೀನಾ ಅವರು, ಹಾಗೆಲ್ಲ ಆಗಲ್ಲ ಬಾವ, ನಾನು ನಮ್ಮ ಮನೆ ವಿಷಯನ ಎಲ್ಲ ಕ್ಲಿಯರಾಗಿ ಹೇಳಿದ್ದೀನಿ, ನೀವು ಹುಡುಗಿ ಒಪ್ಕೊಂಡ್ರೆ ಈ ಮದುವೆ ಖಂಡಿತವಾಗ್ಲೂ ಆಗೇ ಆಗುತ್ತೆ, ಪ್ಲೀಸ್ ಈ ಮದುವೆಗೆ ಒಪ್ಕೊಳ್ಳಿ ಬಾವ. ಮಾಧವ ಅವರು, ನನಗೆ ಯಾಕೋ ಬೇಡ ಅಂತಾನೆ ಅನ್ನಿಸ್ತಾ ಇದೆ. ನಂದ ಅವರು, ಮಾಧವ ನಿನ್ಗೆ ಇಲ್ಲಿವರೆಗೂ 3-4 ಕಡೆ ಸಂಬಂಧ ನೋಡಿದ್ವಿ, ಯಾವುದು ಕೂಡ ಬಂದಿಲ್ಲ, ಇದನ್ನ ನೋಡ್ಕೊಂಡು ಬರೋಣ, ನನಗೇನೋ ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತಾ ಇದೆ, ನಾಳೆನೇ ಹೋಗಿದ್ ಬರೋಣ, ಎಲ್ಲರೂ ತಯಾರಾಗಿ. ಮಾಧವ, ಸರಿಯಪ್ಪ. ಮೀನಾ, thanks ಮಾವ. ಮೀನಾ ಅವರು, ಏನಿದು ಅಪರೂಪಕ್ಕೆ ಹೆಂಡತಿ ನೆನಪಾಗಿರೋಗಿದೆ? ಕೇಶವ ಅವರು, ಹಾಗೇನಿಲ್ಲ, ಮರ್ತ್ರೆ ತಾನೇ ನೆನಪಾಗೋಕ್ ಸಾಧ್ಯ. ಮೀನಾ ಅವರು, ಅಬ್ಬಬ್ಬಾ ಡೈಲಾಗ್ ನೋಡು.
ಕೇಶವ ಅವರು, thanks ಮೀನಾ. ಮೀನಾ ಅವರು, ಯಾಕೋ? ಕೇಶವ ಅವರು, ಈ ಮನೆ ಸೇರಿ ಕೆಲವೇ ದಿನಗಳಲ್ಲಿ ಎಲ್ಲರಿಗೂ ಅಡ್ಜಸ್ಟ್ ಆಗ್ಬಿಟ್ಟಿದ್ಯಾ, ಹೊಂದ್ಕೋಬಿಟ್ಟಿದ್ಯಾ, ಎಲ್ಲರ ಖುಷಿನೂ ತನ್ನ ಖುಷಿ ಅಂತ ಅನ್ಕೊಂಡಿದ್ಯಾ, ಎಲ್ರ ಕಷ್ಟಕ್ಕೂ ಮಿಡಿತ್ಯಾ. ಇವಾಗ ನೋಡು ಮಾಧವ ಅಣ್ಣಂಗೆ ಹೆಣ್ಣು ನೋಡಿದ್ಯಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಮೀನಾ ಅವರು, ಹೌದು ಕೇಶವ, ನನ್ನಿಂದಾಗಿ ಮಾಧವ ಬಾವನ್ಗೆ ಹೆಣ್ಣೆ ಸಿಗ್ತಿರ್ಲಿಲ್ಲ ಅನ್ನೋದೊಂದು ಗಿಲ್ಟಿತ್ತು. ಅದ್ರ ಜೊತೆಗೆ ಅವ್ರಿಗೂ ಒಬ್ರು ಕಂಪ್ಯಾನಿಯನ್ ಬೇಕಲ್ವಾ? ಕೇಶವ ಅವರು, ಹೌದು ಮೀನಾ, ಮಾಧವಣ್ಣನ ಒಂಟಿಯಾಗಿ ನೋಡೋದು ನನಗೂ ಕಷ್ಟ ಕಣೆ. ಮೀನಾ ಅವರು, ಹಾ, ಹಾಗೆ ನಮ್ಮ ಮಾವನ್ ತಲೆ ಬಿಸಿನೂ ಅಗ್ರ ಆಗುತ್ತೆ. ಕೇಶವ ಅವರು, ಮೀನಮ್ಮ ಇದು ಒಳ್ಳೆ ಸಂಬಂಧ ತಾನೆ? ಮೀನಾ ಅವರು, ಹೌದು ಕೇಶವ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಅವರು ತುಂಬ ಒಳ್ಳೆ ಜನ, ಈ ಸಂಬಂಧ ಆಗೇ ಆಗುತ್ತೆ, ನೋಡ್ತಾ ಇರು. ಕೇಶವ ಅವರು, ಹಬ್ಬ ನೀನು ಇಷ್ಟೇ ಹೇಳ್ತಿದ್ಯಾ, ಗ್ಯಾರಂಟಿ ಕೊಡ್ತಿದ್ಯಾ ಅಂದರೆ ನನಗೂ ನಂಬಿಕೆ ಬಂತು, ಈ ಸಲ ಮಾಧವಣ್ಣನ ಮದುವೆ ಅಂತೂ ಗ್ಯಾರಂಟಿ. ಮೀನಾ ಅವರು, ಹಾ, ನಿಮ್ಮ ಅಣ್ಣನ ಮದುವೆಗೆ ಈ ಹೆಂಡ್ತಿಗೆ ಪ್ಯೂರ್ ಕಾಂಚೀವರಂ ಸ್ಯಾರಿ ಕೊಡ್ಸೋದಕ್ಕೆ ರೆಡಿ ಇರಬೇಕು ನೀನು. ಕೇಶವ ಅವರು, ಅಷ್ಟೇ ತಾನೇ, ನಾನಂತೂ ನಿನಗೇನೂ ಕೊಡ್ಸಿಲ್ಲ, ಕೊಡಿಸ್ತೀನಿ ಬಿಡು. ಮೀನಾ ಅವರು, ಹೌದಾ? ಕೇಶವ ಅವರು, ನಿನ್ನ ಹಣೆ ಮೇಲೆ, ನಿನ್ನ ಕೆನ್ನೆ ಮೇಲೆ, ನಿನ್ನ ತುಟಿ ಮೇಲೆ. ಮೀನಾ ಅವರು, ಹೇ ಹೋಗೋ. ಕೇಶವ ಅವರು, ಹೋಗೋಣ, ನಿಜವಾಗ್ಲೂ ಹೋಗ್ಲಾ ನಾನು? ಮೀನಾ ಅವರು, ಹೋಗೋದೇನ್ ಬೇಡ. ಸುಂದ್ರ ಅವರು ಅಂಗಡಿಗೆ ಬಂದವ್ರಿಗೆಲ್ಲ ಸ್ವೀಟ್ ತಿನ್ನಿಸ್ತಾ ಇರ್ತಾರೆ. ಹನುಮಂತಣ್ಣ, ಏನೋ ಸುಂದ್ರ ಇಷ್ಟೊಂದು ಖುಷಿಯಾಗಿದ್ಯಾ? ಸುಂದ್ರ ಅವರು, ಅಯ್ಯೋ ನೀವು ಡಬಲ್ ಸ್ವೀಟ್ ತಗೊಳ್ಳಿ, ಡಬಲ್ಲು ತಿನ್ನಿ ತಿನ್ನಿ ಹನುಮಂತಣ್ಣ. ಆಹಾ ನನ್ನ ಮದ್ವೆ ಅಂತೆ, ಓಹೋ ನನ್ನ ಮದ್ವೆ ಅಂತೆ, ಟಾಮ್ ಟಾಮ್ ಟಾಮ್. ಹನುಮಂತಣ್ಣ, ಮದ್ವೆ ಫಿಕ್ಸ್ ಆಯ್ತಾ? ನಂದ ನನ್ಗೆ ಈ ವಿಷಯ ಹೇಳೇ ಇಲ್ವಲ್ಲ. ಸುಂದ್ರ ಅವರು, ನನಗ್ ಫಿಕ್ಸ್ ಆಗಿಲ್ಲ ಹನುಮಂತಣ್ಣ, ಇನ್ನೇನು ನಮ್ಮ ಮಾಧವಂಗೆ ಫಿಕ್ಸ್ ಆಗ್ಬಿಡುತ್ತಲ್ಲ. ಮಾಧವನ್ ಮದ್ವೆ ಫಿಕ್ಸ್ ಆಗಿ ವಾಲ್ಗ ಊದ್ತಿದಂಗೆ ಎಲ್ಲ ಲೈನ್ ಕ್ಲಿಯರ್. ಹನುಮಂತಣ್ಣ, ಅಷ್ಟಕ್ಕೆ ಇಷ್ಟು ಸಂಭ್ರಮನಾ? ನಂದನ್ಗೇನಾದ್ರೂ ಗೊತ್ತಾದ್ರೆ ನಿನ್ ಗ್ರಾಚಾರ ಬಿಡಿಸ್ತಾನೆ. ಸುಂದ್ರ ಅವರು, ಹತ್ತೇರಿ ಅಲಕಾನಂದ, ಕೈಂಡ್ಲಿ ಫಾರ್ your information, ಈ ಸ್ವೀಟ್ ಎಲ್ಲ ಹಂಚೋಕೆ ಹೇಳಿದ್ದೆ ನಮ್ ಬಾವ. ಹನುಮಂತಣ್ಣ, ನಂದಾನ? ಸುಂದ್ರ ಅವರು, ಅಲ್ಲ ನಮ್ ಬಾವ. ಹನುಮಂತಣ್ಣ, ನಂದ ಮಾಧವನ್ಗೆ ಮದ್ವೆ ಗೊತ್ತಾಯ್ತಾ? ನಂದ ಅವರು, ಇಲ್ಲ ಹನುಮಂತಣ್ಣ, ಇವಾಗ ಹುಡುಗಿ ನೋಡಕ್ ಹೋಗ್ಬೇಕು. ಹನುಮಂತಣ್ಣ, ಮತ್ತೇನೋ ಇದು, ಹುಡುಗಿ ನೋಡಕ್ಕಿಂತ ಮುಂಚೆನೆ ಎಲ್ಲಾರ್ಗೂ ಸಿಹಿ ಹಂಚು ಅಂತ ಅಂದ್ಯಂತೆ. ನಂದ ಅವರು, ಹೌದು ಹನುಮಂತಣ್ಣ, ಎಲ್ಲೇ ಹೋದ್ರೂ ಮಾಧವನ್ಗೆ ಹುಡುಗಿ ಸೆಟ್ ಆಗ್ತಿಲ್ಲ ಅಂತ ನನಗೆ ಭಯ ಆಗಿತ್ತು. ಯಾರು ಕೇಳಿದ್ರು ತಮ್ಮಂದಿರಿಗೆ ಮದ್ವೆ ಮಾಡಿದ್ದೀರಾ, ಅಣ್ಣನ್ಗೇನಾದ್ರೂ ಸಮಸ್ಯೆನಾ ಅಂತ ಕೇಳ್ತಿದ್ರು. ಆದ್ರೆ ಈ ಹುಡುಗಿ ಮನೆಯವರು ನಮ್ಮ ಸಮಸ್ಯೆನೆಲ್ಲ ತಿಳ್ಕೊಂಡು, ನಮ್ಗೇನು ಸಮಸ್ಯೆ ಇಲ್ಲ, ನೀವು ಹುಡುಗಿ ನೋಡಕ್ ಬನ್ನಿ ಅಂತ ಹೇಳಿದ್ದಾರೆ. ಹನುಮಂತಣ್ಣ, ನನ್ಗೆ ಯಾಕೋ ಈ ಸಂಬಂಧ ಆಗುತ್ತೆ ಅಂತ ನನಗೆ ಬಲವಾಗಿ ಅನ್ನಿಸ್ತಾ ಇದೆ. ಹೆಗ್ಲು ಮೇಲಿದ್ದ ದೊಡ್ಡ ಭಾರ ಹಿಳ್ದಂಗಾಗಿದೆ, ಅದಕ್ಕೆ ಸಂತೋಷನ ಈ ತರ ಹಂಚ್ಕೋತಾ ಇದ್ದೀನಿ. ತಪ್ಪಾ? ಹನುಮಂತಣ್ಣ, ಖಂಡಿತ ತಪ್ಪಿಲ್ಲ, ಈ ಸಂಬಂಧ ಬೇಗ ಕೂಡ್ ಬರ್ಲಿ, ನಮಗ್ ಬೇಗ ಮದ್ವೆ ಊಟ ಹಾಕ್ಸು. ಸುಂದ್ರ ಅವರು, ಹನುಮಂತಣ್ಣ ಆದಷ್ಟು ಬೇಗ ನಮ್ಮ ಬಾವ ಮಗಂದು ಬಾಮೈದಂದು ಇಬ್ರದ್ದು ಸೇರಿಸಿ ಮದ್ವೆ ಊಟ ಹಾಕಿಸ್ತಾರೆ ಬಿಡಿ ಹನುಮಂತಣ್ಣ. ಹನುಮಂತಣ್ಣ, ಇದು ನಮ್ಮ ಮಂಜಯ್ಯನ ಕಡೆಯಿಂದ ಬಂದ ಸಂಬಂಧನಾ? ನಂದ ಅವರು, ಇಲ್ಲ ಅದು ನಮ್ಮನೆ.
ಅದು ಅವಳ ಕಡೆಯಿಂದ ಬಂದಿದ್ದು ಹನುಮಂತಣ್ಣ. ಹನುಮಂತಣ್ಣ ಅವರು, ಅವಳು ಅಂದ್ರೆ ಗಿರ್ಜನ್ ಕಡೆಯಿಂದನಾ? ನಂದ ಅವರು, ಅಲ್ಲ. ಹನುಮಂತಣ್ಣ, ಓ ಧನ್ಯನ್ ಕಡೆದಾ? ನಂದ ಅವರು, ಅಲ್ಲ ಹನುಮಂತಣ್ಣ. ಹನುಮಂತಣ್ಣ, ಮತ್ಯಾರ್ ನಂದ? ರಕ್ಷಾ ಇನ್ನು ಚಿಕ್ಕವಳು, ಸಂಬಂಧ ಕುದುರಿಸಷ್ಟು ಬೆಳೆದ್ಬಿಟ್ಲಾ? ಸುಂದ್ರ ಅವರು, ಅಯ್ಯೋ ಹನುಮಂತಣ್ಣ, ನೀವ್ ಯಾವಾಗ್ಲೂ ಮೇನ್ ಪ್ಲೇಯರ್ನೇ ಮರಿತಿರಲ್ಲ. ಈ ಸಂಬಂಧ ತಂದಿದ್ದು ನಮ್ ಬಾವನ್ ಸೊಸೆ ಮೀನಮ್ಮ. ನಂದ ಅವರು, ಶುದ್ಧ ತಲಾಟೆ ಹನುಮಂತಣ್ಣ. ಕಾವ್ಯ ಅವರು, ಅಮ್ಮು ಅಳ್ಬೇಡ ಅಮ್ಮು. ಅಮೂಲ್ಯ ಅವರು, ಮೋಸ ಹೋದೆ ಕಾವ್ಯ, ಎಂತ ದಡ್ಡಿ ನಾನು. ಆ ಸಿದ್ದು ಹೇಳಿದ್ನೆಲ್ಲ ಬ್ಲೈಂಡ್ ಆಗಿ ನಂಬ್ದೆ. ಅಮ್ಮ ಹಾಸ್ಪಿಟಲ್ ಇದ್ದಾರೆ, ಹುಷಾರಿಲ್ಲ ಅಂತ ಹೇಳಿದಕ್ಕೆ ನಾನು ಏನೆಲ್ಲ ಮಾಡಿ ಮನೇಲಿ ಅಡ್ಜಸ್ಟ್ ಮಾಡಿ ಅವ್ನಿಗೆ 2 ಲಕ್ಷ ತಂದ್ಕೊಟ್ಟೆ. ಆಮೇಲೆ ಅಮ್ಮ ಸತ್ತೋದ್ರು ಅಂತ ಹೇಳಿದಾಗ ಅದನ್ನು ನಂಬ್ದೆ. ಈಗ ನನ್ನ ಪ್ರೀತಿಗೂ ಮೋಸ ಮಾಡಿ ನನ್ನ ಒಡವೆನೆಲ್ಲ ಕದ್ಕೊಂಡು ದುಬೈಗೆ ಓಡೋಗಿದ್ದಾನೆ ನೋಡೆ. ಕಾವ್ಯ ಅವರು, ಸಮಾಧಾನ ಮಾಡ್ಕೊಳ್ಳಿ ಅಮ್ಮು, ಅವನೆಂತ ಫ್ರಾಡ್ ಅಂತ ಇವಾಗಾದ್ರೂ ಗೊತ್ತಾಯ್ತಲ್ಲ. ನೀನೇನಾದ್ರೂ ಅವನ ಮದ್ವೆ ಆಗ್ಬಿಟ್ಟಿದ್ರೆ ನಿನ್ ಲೈಫೇ ಹಾಳಾಗ್ಬಿಡ್ತಿತ್ತು. ಹಂಗಾಗಿಲ್ವಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೆ. ಅಮೂಲ್ಯ ಅವರು, ಇವನಿಂದಾಗಿ ವಲ್ಲಭ ಸಿಗಾಕೊಳ್ಳಂಗಾಯ್ತು. ಅವನಿಗೆ ನಮ್ಮ ಮನೆಯವರೆಲ್ಲ ಬೈತಾ ಇದ್ದಾರೆ. ಸತ್ಯ ಏನು ಅಂತ ಅಕ್ಕ ಮತ್ತೆ ಅತ್ತೆಗೆ ಗೊತ್ತಿದ್ರು ಅವ್ರೇನು ಮಾಡಕ್ಕಾಗ್ತಾ ಇಲ್ಲ. ಎಂತ ಹೆಡವಟ್ಟಾಗೋಯ್ತು, ಎಲ್ಲ ನನ್ನಿಂದಾನೆ, ಎಲ್ಲ ನನ್ನಿಂದಾನೆ ಆಗಿದ್ದು. ಕಾವ್ಯ ಅವರು, ಏನೇ ಹೇಳ್ತಾ ಇದ್ಯಾ? ವಲ್ಲಭ ಯಾಕೆ ಸಿಗಾಕೊಂಡ? ನಿನ್ನಿಂದ ಏನ್ ಎಡವಟ್ಟಾಯ್ತು? ಅಲ್ಲ, ನಿನಗೂ ವಲ್ಲಭಂಗೂ ಆಗದೇ ಇಲ್ಲ, ನೀನ್ಯಾಕೆ ಅವನಿಗೋಸ್ಕರ ಅಳ್ತಾ ಇದ್ಯಾ? ಇದ್ರಲ್ಲಿ ಅಕ್ಕ ಮತ್ತೆ ಅತ್ತೆ ಯಾರು ಅಮ್ಮು? ಅಮ್ಮು ಅವರು, ಅದು ಅದು. ಕಾವ್ಯ ಅವರು, ಏನೇ ಅದು ಅದು, ನೀನು ನನ್ನಿಂದ ಏನೋ ಮುಚ್ಚಿಡ್ತಿದ್ಯಾ ಅಮ್ಮು, ಏನು ಅಂತ ನಿಜ ಹೇಳು. ಅಮೂಲ್ಯ ಅವರು, ಕಾವ್ಯ ಅದೊಂದು ದೊಡ್ಡ ಕತೆ, ಇವಾಗ ಅದೆಲ್ಲ ಹೇಳಕ್ಕಾಗಲ್ಲ, ನಾನು ನಿನ್ಗೆ ಇನ್ನೊಂದ್ ದಿವಸ ಹೇಳ್ತೀನಿ, ಇವಾಗ ನನ್ಗೇನು ಕೇಳ್ಬೇಡ. ನಂದ ಅವರು, ಹಾ ಬರ್ಕೊಂಡಿದ್ದೀನಿ, ಇದೇ ಅಡ್ರೆಸ್ ತಾನೇ, ಕಳಿಸ್ತೀನಿ, ಆಗ್ಲಿ ಆಗ್ಲಿ. ನಂದ ಅವರು, ಹನುಮಂತಣ್ಣ ಹನುಮಂತಣ್ಣ ಹನುಮಂತಣ್ಣ. ನಂದ ಅವರು, ಹನುಮಂತಣ್ಣ ಅರ್ಜೆಂಟಾಗಿ ಈ ಐಟಮ್ನೆಲ್ಲ ಪ್ಯಾಕ್ ಮಾಡಿಸಿ ಕೇಶವನ ಹತ್ರ ಡೆಲಿವರಿ ಕೊಡಿಸಿ, ಇಂದ ಅಡ್ರೆಸ್ ಬರ್ದಿದ್ದೀನಿ. ಹನುಮಂತಣ್ಣ, ಕೇಶವನ? ಅವನು ಅವಾಗ್ಲೇ ಮನೆಗೆ ಹೋದ್ನಲ್ಲ. ನಂದ ಅವರು, ಮನೆಗೆ ಹೋದ್ನ ಯಾಕಂತೆ? ಹನುಮಂತಣ್ಣ, ಗೊತ್ತಿಲ್ಲ, ಫೋನ್ ಬಂತು ಅಂತ ಕಾಣಿಸುತ್ತೆ, ಅದಕ್ಕೆ ಹೊರಟ್ಬಿಟ್ಟ. ನಂದ ಅವರು, ಛೇ, ಈಗಿನ ಕಾಲದ ಮಕ್ಳಿಗೆ ಕೆಲ್ಸದ ಬಗ್ಗೆ ಭಯ ಭಕ್ತಿ ಗೌರವ ಏನಿಲ್ಲ ನೋಡಿ. ಅಲ್ಲ ಹನುಮಂತಣ್ಣ, ಇಷ್ಟ ಬಂದಾಗ ಬರೋದು ಇಷ್ಟ ಬಂದಾಗ ಹೋಗೋದು ಮಾಡಿದ್ರೆ ಈ ಅಂಗಡಿ ಯಾಕೆ, ನಾನ್ ಯಾಕೆ, ನೀವ್ ಯಾಕೆ? ಬರ್ತಾ ಬರ್ತಾ ರಾಯರ ಕುದ್ರ ಕತ್ತೆ ಆಯ್ತು ಅನ್ನಂಗೆ ಈ ಕೇಶವಂದು ಮತ್ತೆ ಸುಂದ್ರಂದು ಹತಿ ಆಯ್ತು. ಹನುಮಂತಣ್ಣ, ಸಿಟ್ ಮಾಡ್ಕೋಬೇಡ, ಏನೋ ಕೆಲ್ಸ ಇರುತ್ತೆ ಹೋಗಿರ್ತಾರೆ, ಅವ್ರು ಬಂದ್ಮೇಲೆ ನಾನು ಡೆಲಿವರಿ ಮಾಡಿಸ್ತೀನಿ ಬಿಡು. ನಂದ ಅವರು, ಏನು ಬೇಕಾಗಿಲ್ಲ. ಅಲ್ಲ ಹನುಮಂತಣ್ಣ, ಯಾರ್ದೋ ಮನೆಯಲ್ಲಿ ಅಕ್ಕಿ ಖಾಲಿ ಆಗಿದೆ, ಅರ್ಜೆಂಟ್ ಆಗಿ ಡೆಲಿವರಿ ಕೊಡಿ ಅಂತ ಕಾಲ್ ಮಾಡಿದ್ದಾರೆ. ನಾವು ನಮ್ಮ ಅನುಕೂಲಕ್ಕೆ ಎತ್ಕೊಂಡೋಗಿ ಡೆಲಿವರಿ ಮಾಡಿದ್ರೆ ಅದು ಸರಿನಾ? ನಾನೇ ಡೆಲಿವರಿ ಕೊಡ್ತೀನಿ, ಆಮೇಲೆ ಅವನಿಗೆ ಮನೆಗೆ ಹೋಗಿ ನಾನು ವಿಚಾರಿಸ್ಕೋತೀನಿ. ಅವನು ಮದ್ವೆ ಆಗಿ ಬಂದಾಗ್ಲಿಂದ ನಾನು ಮಾತಾಡ್ಸಿಲ್ವಲ್ಲ, ಅದಕ್ಕೆ ಇಷ್ಟು ಹೆಚ್ಕೊಂಡಿರೋದು ಅವನು. ಹೇಗಿದ್ರು ಅಪ್ಪ ಬೈಯೋದಿಲ್ಲ, ಮಾತಾಡೋದಿಲ್ಲ, ರೇಗೋದಿಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಹಿಂಗ್ ಆಡ್ತಾ ಇರೋದು ಅವನು. ಸರಿ ನಡೀರಿ, ನಾವೇ ಪ್ಯಾಕ್ ಮಾಡೋಣ. ಹನುಮಂತಣ್ಣ, ಬೈಯೋದಕ್ಕೇನು ಹೋಗ್ಬೇಡ ನಂದ, ನೀನು ಗಿರಿಜಾ ಏನೋ ಫೋನ್ ಮಾಡ್ದಾಗಿತ್ತು, ಅದಕ್ಕೆ ಅವ್ನು ಹೋಗಿರ್ಬೇಕು. ನಂದ ಅವರು, ಗಿರಿಜಾನ? ಅವಳು ಯಾಕೆ ಫೋನ್ ಮಾಡಿ ಕರೆಸ್ಕೊಂಡ್ಲು?
ಇರಿ, ಅವಳನ್ನೇ ಕೇಳ್ತೀನಿ. ಗಿರ್ಜಾ ಅವರು, ಹಲೋ. ನಂದ ಅವರು, ಗಿರ್ಜಾ, ಕೇಶವನೇನಾರು ಕಾಲ್ ಮಾಡಿ ಮನೆಗೆ ಕರ್ಸ್ಕೊಂಡ? ಏನ್ ವಿಷಯ? ಗಿರ್ಜಾ ಅವರು, ರೀ ಅಮೂಲ್ಯ ಕಾಲೇಜ್ಗೆ ಹೋಗಿರೋಳು ಇನ್ನೂ ಮನೆಗೆ ಬಂದಿಲ್ಲ, ಅದಕ್ಕೆ ನನಗೆ ಗಾಬರಿಯಾಗಿ ಕೇಶವ ಮಾಧವನ್ ಎಲ್ಲರನ್ನೂ ಮನೆಗೆ ಕರ್ಸ್ಕೊಂಡೆ. ನಂದ ಅವರು, ಏನು ಅಮೂಲ್ಯ ಇನ್ನೂ ಮನೆಗೆ ಬಂದಿಲ್ವಾ? ಗಿರ್ಜಾ ಅವರು, ಹೌದು ರೀ. ನಂದ ಅವರು, ಸರಿ ಈಗಲೇ ಬರ್ತಾ ಇದ್ದೀನಿ ನಾನು. ಹನುಮಂತಣ್ಣ, ಅಮೂಲ್ಯ ಇನ್ನೂ ಮನೆಗೆ ಬಂದಿಲ್ವಂತೆ, ನಾನು ಮನೆ ಹತ್ರ ಹೋಗಿದ್ ಬರ್ತೀನಿ, ಅದೇನು ಸ್ವಲ್ಪ ಡೆಲಿವರಿಗೆ ನೀವು ಅರೇಂಜ್ ಮಾಡಿ. ಗಿರ್ಜಾ ಅವರು, ಅಯ್ಯೋ ದೇವ್ರೆ, ಸಂಜೆ ಆಗ್ತಾ ಬರ್ತಿದೆ, ಈ ಹುಡುಗಿ ಇನ್ನೂ ಮನೆಗೆ ಬಂದಿಲ್ಲ, ಎಲ್ಲಿ ಹೋದ್ಲೋ ಇವಳು? ಕೇಶವ ಅವರು, ಏ ವಲ್ಲಭ, ನೀನು ಕಾಲೇಜಿಂದ ಬರ್ತಾ ಅವಳನ್ನ ಕರ್ಕೊಂಡು ಬರ್ಲಿಲ್ವನೋ? ವಲ್ಲಭ ಅವರು, ಅಣ್ಣ ನಾನು ಇವತ್ತು ಕಾಲೇಜ್ಗೆ ಹೋಗೋಕ್ಕಾಗ್ಲಿಲ್ಲ, ಆ್ಯಂಡ್ ಅವಳು ಹೋಗಿದ್ದಾಳೆ ಅಂತ ಗೊತ್ತಾಗ್ತಿರೋದೇ ಇವಾಗ ನನಗೆ. ಕೇಶವ, ಏಯ್ ಏನೋ ಈಗೆಲ್ಲ ಮಾತಾಡ್ತಿದ್ಯಾ? ಅವಳು ನೀನ್ ಹೆಂಡ್ತಿ ಕಣೋ, ಅವಳು ಎಲ್ಲಿ ಹೋಗ್ತಾಳೆ ಬರ್ತಾಳೆ ಅಂತ ನಿನಗೆ ಗೊತ್ತಿರ್ಬೇಕಲ್ವಾ? ನೀನಾ ಈಗ ಮಾತಾಡ್ತಿರೋದು? ಮೀನಾ ಅವರು, ಹೋಗ್ಲಿ ಬಿಡು ಕೇಶವ, ಅಮ್ಮು ಹೇಳ್ದೆ ಕೇಳ್ದೆ ಹೋದ್ರೆ ಪಾಪ ವಲ್ಲಭ ಏನ್ ಮಾಡಕ್ಕಾಗುತ್ತೆ? ಕೇಶವ ಅವರು, ಅಲ್ಲ ಮೀನಾ, ಹೆಂಡತಿ ಆದವಳು ಗಂಡನ್ ಜವಾಬ್ದಾರಿ ಅಲ್ವಾ, ನೋಡು ಎಷ್ಟು ಸಲೀಸಾಗಿ ಮಾತಾಡ್ತಿದ್ದಾನೆ. ಮಾಧವ ಅವರು, ಹೌದು ಅವಳ ಕ್ಲಾಸ್ 3 ಗಂಟೆಗೆ ಮುಗಿಬೇಕಲ್ವಾ? ಮೀನಾ ಅವರು, ಹೌದು ಬಾವಾ, ಇಷ್ಟೊತ್ತಿಗೆ ಅವಳ ಕ್ಲಾಸ್ ಎಲ್ಲ ಮುಗ್ದಿರ್ಬೇಕಿತ್ತು, ಬಟ್ ಅವಳ ಹತ್ರ ಫೋನ್ ಬೇರೆ ಇಲ್ಲ. ಗಿರ್ಜಾ ಅವರು, ಅಯ್ಯೋ ಇನ್ನು ತಡ ಮಾಡೋದ್ ಬೇಡ, ನನ್ಗೆ ತುಂಬಾ ಗಾಬರಿ ಆಗ್ತಿದೆ, ನೀವೆಲ್ಲ ಹೋಗಿ ಅವಳನ್ನ ಹುಡುಕ್ರೋ. ಮಾಧವ ಅವರು, ಅಮ್ಮ ಅಮ್ಮ ನೀ ಸಮಾಧಾನ ಮಾಡ್ಕೊ, ಅವಳೆಲ್ಲೂ ಹೋಗಿರಲ್ಲ, ನಾವೆಲ್ಲ ಹೋಗಿ ಹುಡ್ಕೊಂಡ್ ಬರ್ತೀವಿ, ಬಾ ಕೇಶವ. ವಲ್ಲಭ ಅವರು, ಅಣ್ಣ ನಾನು ಬರ್ತೀನಿ, ಬಾ ಚಿಕ್ಕು ಬಾ. ರಕ್ಷಾ ಅವರು, ಅಮ್ಮ ಅಮೂಲ್ಯನ್ ಫ್ರೆಂಡ್ಸು ಒಂದಿಬ್ರು ನನಗೆ ಗೊತ್ತು, ಅವ್ರ ಮನೆ ಇಲ್ಲೇ ಪಕ್ಕದಲ್ಲಿರೋದು, ನಾನು ಹೋಗಿ ವಿಚಾರಿಸ್ಕೊಂಡ್ ಬರ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಗಿರ್ಜಾ ಅವರು, ಬೇಗ ಹೋಗು, ಆದ್ರೆ ನೀನ್ ಜೋಪಾನ. ಗಿರ್ಜಾ ಅವರು, ಅಯ್ಯೋ ದೇವ್ರೆ, ಮೀನಾ ಅಮೂಲ್ಯನ್ಗೇನು ಆಗಿರಲ್ಲ ಅಲ್ವಾನೆ? ಮೀನಾ ಅವರು, ಇಲ್ಲ ಅತ್ತೆ, ಅವಳು ಸೇಫಾಗಿ ಮನೆಗೆ ಬರ್ತಾಳೆ, ನೀವ್ ಹೆದರ್ಕೋಬೇಡಿ. ಕಾವ್ಯ ಅವರು, ಅಮ್ಮು ಕೊನೆಗೂ ಕತ್ಲಾಯ್ತು, ಅಮ್ಮ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ, ನಾನು ಮನೆಗೆ ಹೋಗ್ತೀನಿ, ನೀನು ಇಲ್ಲಿಂದ ಒಬ್ಳೆ ಹೋಗು. ಅಮೂಲ್ಯ ಅವರು, thanks ಕಣೆ ಕಾವ್ಯ, ನಾನು ಅಮ್ಮನ ಹತ್ರ ಕಾಲ್ ಮಾಡಿ ಮಾತಾಡ್ಬೇಕಾ? ಕಾವ್ಯ ಅವರು, ಬೇಡ ಬೇಡ, ನಾನು ಅಮ್ಮನ ಹತ್ರ ಹೆಂಗೋ ಮ್ಯಾನೇಜ್ ಮಾಡ್ಕೋತೀನಿ, ನೀನು ಹುಷಾರಾಗಿ ಮನೆಗೆ ಹೋಗು. ಅಮೂಲ್ಯ ಅವರು, ಸರಿ ನೀನು ಹುಷಾರು ಆಯ್ತಾ, ಬಾಯ್. ವಲ್ಲಭ ಅವರು, ಏ ಲೂಸು, ಎಲ್ಲೇ ಹೋಗಿದೆ ಇಷ್ಟೊತ್ತಲ್ಲಿ? ಅಮೂಲ್ಯ ಅವರು, ಅದು. ವಲ್ಲಭ ಅವರು, ಏನದು ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ನೀನು ಮನೇಲಿ ಕಾಣಿಸ್ತಿಲ್ಲ ಅಂತ ಎಲ್ಲರೂ ಬೊಬ್ಬೆ ಹೊಡಿತಿದ್ದಾರೆ, ನಿನ್ ಹತ್ರ ಫೋನ್ ಬೇರೆ ಇಲ್ಲ, ಅಟ್ಲೀಸ್ಟ್ ಒಂದು ಇನ್ಫಾರ್ಮ್ ಮಾಡಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? ಎಲ್ಲೋಗಿದೆ ಇಷ್ಟೊತ್ತಲ್ಲಿ? ಅಮೂಲ್ಯ ಅವರು, ಸಿದ್ದು ಹುಡ್ಕೊಂಡು ಹೋಗಿದ್ದೆ, ಅವನ ಅಡ್ರೆಸ್ ಸಿಕ್ತು, ಅಲ್ಲಿ ಹೋಗಿ ಅವನ್ಗೆ ಬೈದು ಒಡವೆ ಎಲ್ಲ ತಗೊಂಡ್ ಬರೋಣ, ಅವಾಗ ನಿನ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡೆ, ಆಮೇಲೆ ಗೊತ್ತಾಯ್ತು ಅವನು ದುಬೈಗೆ ಹೋಗಿದ್ದಾನೆ ಅಂತ. ವಲ್ಲಭ ಅವರು, ಏ ದಡ್ಡಿ, ನಿನ್ ತಲೆಯಲ್ಲಿ ಬ್ರೈನ್ ಅನ್ನೋ ಐಟಮೇ ಮಿಸ್ ಆಗೋಗಿದೆ ಅಂತ ಅನಿಸ್ತಿದೆ, ನೀನ್ ಒಡವೆ ಎಲ್ಲ ತಗೊಂಡೋಗಿರೋನು, ನೀನ್ ಮತ್ತೆ ಬರ್ತೀಯಾ, ಬುದ್ಧಿ ಹೇಳಿ ಒಡವೆ ಎಲ್ಲ ಇಸ್ಕೊಂಡ್ ಹೋಗ್ತೀಯಾ ಅಂತ ಕಾಯ್ಕೊಂಡ್ ಕೂತಿರ್ತಾನೆ ನೋಡು. ಅಲ್ಲ ಯಾಕೆ ನಿನ್ ಕೈಲಾಗ್ದರ ಸಾಹಸ ಎಲ್ಲ ಮಾಡಿ ನನ್ಗೆ ತಲೆನೋವು ಕೊಡ್ತೀಯಾ? ನಿನ್ ಕುತ್ತಿಗೆಗೆ ತಾಲಿ ಕಟ್ಟಿ ತಪ್ಪಗೆ ಮನೇಲಿ ಏನೇ ಇದ್ರು ನಾನೇ ಆನ್ಸರ್ ಮಾಡಿ ಸಾಯ್ಬೇಕು. ಅಮೂಲ್ಯ ಅವರು, ಅದು ಅಣ್ಣನ ಹತ್ರ ನೀನು ಒಡಿಸ್ಕೊಂಡಿ ಅಲ್ವಾ, ನನಗೆ ತುಂಬಾ ಗಾಬರಿ ಆಗೋಯ್ತು, ಆ ಒಡವೆಗಳಿಂದನೇ ಇಷ್ಟೆಲ್ಲ ಅಂತ ಅನ್ಬಿಟ್ಟು ಅದನ್ನ ಹೇಗಾದ್ರೂ ಮಾಡಿ ತಗೊಂಡ್ ಬರೋಣ ಅಂತ ಅನ್ಕೊಂಡೆ ಅಷ್ಟೆ. ವಲ್ಲಭ ಅವರು, ಅಮ್ಮ ತಾಯಿ, ನೀನೇನು ಉಪಕಾರ ಮಾಡದೆ ಸುಮ್ಮನೆ ಇದ್ರೆ ಅಷ್ಟೇ ಸಾಕು, ನೀನೇನು ಟೆನ್ಷನ್ ಕೊಡದೆ ಇರ್ತೀಯಲ್ಲ ಅದೇ ನನಗೆ ನೀನು ಮಾಡೋ ದೊಡ್ಡ ಉಪಕಾರ. ಈ ಥರ ಅತಿರೇಕಗಳು ಮಾಡಿ ನನ್ನ ನೆಮ್ಮದಿನೂ ಕಿತ್ಕೊಂಡೆ, ಸಾಲ್ದಿದ್ಕೆ ನಮ್ಮ ಫ್ಯಾಮಿಲಿ ನೆಮ್ಮದಿನೂ ಕಿತ್ಕೊಂಡೆ. ತಿರ್ಗಾ ಮತ್ತೆ ಈ ಥರ ಅಡ್ವೆಂಚರ್ಗಳೆಲ್ಲ ಮಾಡಿ ಲೈಫ್ ಲಾಂಗ್ ನೆಮ್ಮದಿ ಇಲ್ದಿರೋ ಥರ ದಯವಿಟ್ಟು ಮಾಡಬೇಡ. ಏನ್ ನೋಡ್ತಾ ಇದೀಯಾ, ನಡಿ ಮನೆಗೆ. ನಂದ ಅವರು, ಗಿರ್ಜಾ ಮಾಧವನ್ಗೆ ಫೋನ್ ಮಾಡಿದ್ಯಾ, ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತಾ? ಗಿರ್ಜಾ ಅವರು, ಮಾಧವನ್ಗೆ ಕೇಶವನ್ಗೆ ಇಬ್ರಿಗೂ ಫೋನ್ ಮಾಡಿದ್ದೆ ರೀ, ಆದ್ರೆ ಅವಳು ಇನ್ನೂ ಸಿಕ್ಕಿಲ್ವಂತೆ, ಸಿಕ್ಕಿದ ತಕ್ಷಣ ನಾವೇ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ದೇವ್ರೇ, ನಮ್ಮ ಅಮೂಲ್ಯ ಹುಷಾರಾಗಿ ಮನೆಗೆ ಬರಂಗ್ ಮಾಡಪ್ಪ, ಮತ್ತಿನ್ನೇನು ಬೇಡ. ನಂದ ಅವರು, ಮಾಧವ ಏನಾಯ್ತು? ಮಾಧವ ಅವರು, ಎಲ್ಲ ಕಡೆ ಹುಡ್ಕಿದ್ವಿ ಅಪ್ಪ, ಎಲ್ಲೂ ಸಿಗ್ಲಿಲ್ಲ. ಕೇಶವ ಅವರು, ಅಪ್ಪ ಎಲ್ಲ ಕಡೆ ಹುಡ್ಕಿದ್ವಿ ಅಪ್ಪ, ಕಾಲೇಜು, ಬಸ್ ಸ್ಟಾಪು, ಅಂಗಡಿ ಎಲ್ಲೂ ಸಿಗ್ಲಿಲ್ಲ ಅಪ್ಪ. ರಕ್ಷಾ ಅವರು, ಅಮ್ಮ ಅಮೂಲ್ಯನ ಫ್ರೆಂಡ್ಸ್ ಮನೆಗೆ ಹೋಗಿದ್ದೆ, ಅವ್ರ ಫ್ರೆಂಡ್ಸ್ನೆಲ್ಲ ಕೇಳಿದೆ, ಅವ್ರು ಹೇಳ್ತಿದ್ದಾರೆ ಅಮೂಲ್ಯ ಇವತ್ತು ಕಾಲೇಜ್ಗೆ ಬಂದಿಲ್ವಂತೆ. ಗಿರ್ಜಾ ಅವರು, ಅಯ್ಯೋ ದೇವ್ರೆ, ಹಾಗಾದ್ರೆ ಕಾಲೇಜ್ಗೆ ಹೋಗ್ತೀನಿ ಅಂತ ಎಲ್ಲಿಗೆ ಹೋದ್ಲು? ಇಲ್ಲ, ನಮ್ಮ ಅಮೂಲ್ಯ ಅಂತ ಹುಡುಗಿ ಅಲ್ಲ, ಎಲ್ಲೊಟ್ಟೋದ್ಲು, ಏನ್ ಮಾಡ್ತಿದ್ದಾಳೋ, ದೇವ್ರೆ ನೀನೇ ಕಾಪಾಡಪ್ಪ. ನಂದ ಅವರು, ಗಿರ್ಜಾ ಗಾಬರಿ ಆಗ್ಬೇಡ, ನಾನು ಪೊಲೀಸ್ ಸ್ಟೇಷನ್ ಹೋಗಿ ಬರ್ತೀನಿ, ನನ್ನ ಜೊತೆ ಬನ್ನಿ. ಗಿರ್ಜಾ ಅವರು, ಅಮ್ಮು ಎಲ್ಲಿ ಹೋಗ್ಬಿಟ್ಟಿದ್ದೆ ನೀನು? ಕಾಲೇಜ್ಗೆ ಹೋಗಿಲ್ವಂತೆ, ರಾತ್ರಿ ಆಯ್ತು, ಮನೆಗೆ ಬಂದಿಲ್ಲ ಅಂದ್ರೆ ಗಾಬರಿ ಆಗಲ್ವಾ? ಮೀನಾ ಅವರು, ಅಮ್ಮು ನಿನ್ ಹತ್ರ ಫೋನ್ ಬೇರೆ ಇಲ್ಲ, ಎಲ್ಲಿ ಹೋಗ್ತಿದ್ದೆ ಅಂತ ಹೇಳ್ಬಿಟ್ಟಾದ್ರೂ ಹೋಗ್ಬಾರ್ದಾ? ವಲ್ಲಭ ಅವರು, ಅದು ಕಾಲೇಜಲ್ಲಿ ಕ್ಲಾಸ್ ಇರಲಿಲ್ಲ ಅಂತ ಫ್ರೆಂಡ್ಸ್ ಜೊತೆ ಟೆಕ್ಸ್ಟ್ ಬುಕ್ ಪರ್ಚೇಸ್ ಮಾಡಕ್ಕೆ ಅಂತ ಹೋಗಿದ್ಲಂತೆ ಅಮ್ಮ, ಆಮೇಲೆ ಬರೋದ್ ಲೇಟ್ ಆಯ್ತಂತೆ. ನಂದ ಅವರು, ಗಿರ್ಜಾ ಇಷ್ಟು ದಿನ ಹೇಗೋ ಏನೋ ಅಂತ ನನಗೆ ಗೊತ್ತಿಲ್ಲ, ಈ ಮನೆಗೆ ಒಂದು ಪದ್ಧತಿ ಇದೆ, ಶಿಸ್ತಿದೆ, ಈ ಮನೇಲಿ ಇರೋರು ಆ ರೀತಿ ನೀತಿಲಿ ನಡ್ಕೋಬೇಕು ಅಷ್ಟೇ. ಸರಿಯಾಗಿ ಹೇಳ್ಬಿಡು, ಇನ್ಮೇಲೆ ಈ ರೀತಿ ಹೇಳ್ದೆ ಕೇಳ್ದೆ ಹೊರಗಡೆ ಹೋಗಾಗಿಲ್ಲ ಅಂತ. ಒಂದ್ ವೇಳೆ ತಲೆ ಹೋಗೋಂತ ಕೆಲ್ಸ ಏನಾದ್ರೂ ಇದ್ರೆ ಮನೇಲಿ ಯಾರನ್ನಾರ ಕರ್ಕೊಂಡು ಹೋಗ್ಬೇಕು ಅಂತ, ಅರ್ಥ ಆಯ್ತಾ? ಮೀನಾ ಅವರು, ಅಮ್ಮು ಬಾ ಫ್ರೆಶ್ ಅಪ್ ಆಗು, ಊಟ ಮಾಡುವಂತೆ. ಗಿರ್ಜಾ ಅವರು, ನಿಂತ್ಕೋ, ಎಲ್ಲಿ ಹೋಗಿದ್ದೆ ಅಮ್ಮು ನೀನು? ವಲ್ಲಭ ಅವರು, ಅಮ್ಮ ಕೇಳ್ತಿದಾರ್ ತಾನೆ, ಹೇಳೆ, ಎಲ್ಲೋಗಿದ್ದೆ, ಏನ್ ಮಾಡಕ್ ಹೋಗಿದ್ದೆ, ಯಾಕೆ ಸುಮ್ನೆ ನಿಂತಿದ್ಯಾ ಅಂತ ಹೇಳು. ಗಿರ್ಜಾ ಅವರು, ನಿನ್ನನ್ನೇ ಕೇಳ್ತಿರೋದು ಅಮ್ಮು, ನಿಜ ಹೇಳು, ಎಲ್ಲೋಗಿದ್ದೆ ಹೇಳೆ. ಅಮೂಲ್ಯ ಅವರು, ಅದು ಅತ್ತೆ, ನಾನು ಸಿದ್ದು ನೋಡ್ಕೊಂಡು ಹೋಗಿದ್ದೆ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ, ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.